ಹಿಪ್ಪಲಿ ಗಿಡ ಎನ್ನುವ ಸಂಜೀವಿನಿಯ ಬಗ್ಗೆ ಕೇಳಿದ್ದೀರಾ? ಸಾಮಾನ್ಯವಾಗಿ ಹಿಪ್ಪಲಿಯ ಬಗ್ಗೆ ಕೇಳಿರ್ತೀರಾ, ಹಾಗೆ ಬಳಸಿರ್ತೀರಾ ಕೂಡ. ಕರಿಮೆಣಸಿನ ಜಾತಿಗೆ ಸೇರಿದ ಹಿಪ್ಪಲಿ ವಿಭಿನ್ನವಾದ ಗುಣಗಳನ್ನು ಹೊಂದಿದೆ. ಇದರ ಅಪೂರ್ವವಾದ ಗುಣಗಳು ನಮ್ಮ ಹಲವಾರು ಸಮಸ್ಯೆಗಳಿಗೆ ಸುಲಭವಾಗಿ ಪರಿಹಾರವನ್ನು ಸೂಚಿಸುತ್ತೆ. ಇಂಡಿಯನ್ ಲಾಂಗ್ ಪೆಪ್ಪರ್ ಎಂದು ಕರೆಯಲಾಗುವ ಈ ಹಿಪ್ಪಲಿಯ ವಿಶೇಷವಾದ ಗುಣಗಳ ಬಗ್ಗೆ ಇನ್ನಷ್ಟು ತಿಳಿಯೋಣ. ಒಣಗಿದ ಹಿಪ್ಪಲಿಯನ್ನು ಲಿಂಬೆ ರಸದಲ್ಲಿ ಅರೆದು ಸ್ವಲ್ಪ ಬಿಸಿ ನೀರಿನಲ್ಲಿ ಕಲಸಿ ಕುಡಿದರೆ ಗಂಟಲಿನಲ್ಲಿ ಕಟ್ಟಿರುವ ಕಫ ನಿವಾರಣೆಯಾಗತ್ತೆ. ಕಾಲು ಚಮಚ ಹಿಪ್ಪಲಿಯನ್ನು ಸ್ವಲ್ಪ ಜೇನುತುಪ್ಪದಲ್ಲಿ ಕಲಸಿ ಊಟದ ನಂತರ ಸೇವಿಸಿದರೆ ದೇಹದಲ್ಲಿನ ಬೊಜ್ಜು ಕರಗತ್ತೆ. ನಿರಂತರವಾಗಿ ಶೀತ ಕೆಮ್ಮು ಕಾಡುತ್ತಿರುವ ಮಕ್ಕಳಿಗೆ ಹಿಪ್ಪಲಿಯನ್ನು ಜೇನುತುಪ್ಪದಲ್ಲಿ ಅರೆದು 5-6 ಹನಿಯನ್ನು ಬೆಳಿಗ್ಗೆ ಮತ್ತು ಸಂಜೆ ಕುಡಿಸೋದ್ರಿಂದ ಪರಿಹಾರ ಸಿಗತ್ತೆ. ಇನ್ನು ಮಾತು ಸ್ಪಷ್ಟವಿಲ್ಲದ ಮಕ್ಕಳಿಗೆ ಹಿಪ್ಪಲಿ ಕಾಯಿ ಇದ್ದಾಗಲೇ ತೆಗೆದು ಚಿಟಿಕೆ ಜಾಯಿಕಾಯಿ ಮತ್ತು ಸ್ವಲ್ಪ ಜೇನಿನಲ್ಲಿ ಅರೆದು ದಿನನಿತ್ಯ ಬೆಳಿಗ್ಗೆ ಖಾಲಿ ಹೊಟ್ಟೆಗೆ 3 ಹನಿ ತಿನ್ನಿಸಬೇಕು. ಗಂಟಲಿನಲ್ಲಿ ಉರಿಯೂತದ ಸಮಸ್ಯೆಯಿಂದ ಬಳಲುತ್ತಿರುವವರು ಕಾಲು ಚಮಚ ಹಿಪ್ಪಲಿಯನ್ನು ಒಂದು ಲೋಟ ನೀರಿನಲ್ಲಿ ಕುದಿಸಿ ಸ್ವಲ್ಪ ಉಪ್ಪು ಬೆರೆಸಿ ಬಾಯಿ ಮುಕ್ಕಳಿಸಿದರೆ ಪರಿಹಾರವಾಗತ್ತೆ. ದಿನನಿತ್ಯ 2 ಚಿಟಿಕೆ ಹಿಪ್ಪಲಿಯನ್ನು ಒಂದು ಲೋಟ ಬಿಸಿ ನೀರಿನಲ್ಲಿ ಕಲಸಿ ಕುಡಿದಲ್ಲಿ ಡಯಾಬಿಟಿಸ್ ನಿಯಂತ್ರಣಕ್ಕೆ ಬರುತ್ತೆ. ಮಲಬದ್ಧತೆ, ಮೂಲವ್ಯಾಧಿಯಂತಹ ಸಮಸ್ಯೆಯಿಂದ ಬಳಲುತ್ತಿರುವವರು ಕಾಲು ಚಮಚ ಹಿಪ್ಪಲಿಯನ್ನು ಒಂದು ಲೋಟ ಬಿಸಿ ನೀರಿನಲ್ಲಿ ಕಲಸಿ ಶುದ್ಧವಾದ ತುಪ್ಪವನ್ನು ಸೇರಿಸಿ ಕುಡಿದರೆ ಪರಿಹಾರ ಸಿಗತ್ತೆ. ಹೊಟ್ಟೆಯಲ್ಲಿ ಜಂತು ಹುಳದ ಸಮಸ್ಯೆಯಿಂದ ಬಳಲುತ್ತಿರುವವರು ಹಿಪ್ಪಲಿ ಬೇರಿನ ಕಷಾಯವನ್ನು ತಯಾರಿಸಿ ಅದಕ್ಕೆ ಸ್ವಲ್ಪ ಲಿಂಬೆ ರಸವನ್ನು ಸೇರಿಸಿ ಕುಡಿಬೇಕು. ಲಿವರ್ ಸಮಸ್ಯೆ ಇದ್ದಲ್ಲಿ ಹಿಪ್ಪಲಿಯನ್ನು ದಿನನಿತ್ಯ ಸೇವಿಸುವುದು ಉತ್ತಮ. ಮೆದುಳಿಗೆ ರಕ್ತ ಸಂಚಾರವನ್ನು ಹೆಚ್ಚಿಸುವಲ್ಲಿ ಹಿಪ್ಪಲಿ ಸಹಾಯ ಮಾಡುತ್ತೆ. ಏಕಾಗ್ರತೆ ಮತ್ತು ನೆನಪಿನ ಶಕ್ತಿಯನ್ನು ಇದು ಹೆಚ್ಚಿಸುತ್ತೆ. ಮೂಳೆಗಳ ಬೆಳವಣಿಗೆಯನ್ನು ಹೆಚ್ಚಿಸುತ್ತೆ. ಇದಲ್ಲದೆ ಮೂಳೆ ಮುರಿದಾಗ ಶೀಘ್ರವಾಗಿ ಜೋಡಿಸುವ ಗುಣ ಈ ಮೂಲಿಕೆಗೆ ಇದೆ. ಇನ್ನು ಹೆಂಗಸರಿಗೆ ಕಾಡುವ ಮುಟ್ಟಿನ ಸಮಸ್ಯೆ, ಮುಟ್ಟಿನ ಏರುಪೇರು, ಬಿಳಿ ಮುಟ್ಟು ಹಾಗೂ ಮುಟ್ಟಿನ ಸಮಯದಲ್ಲಾಗುವ ನೋವಿನ ನಿವಾರಣೆ ಮಾಡಲು ಸಹಾಯ ಮಾಡುತ್ತೆ. ಹಾಗೆ ಪುರುಷರಿಗೆ ಕಾಡುವ ವೀರ್ಯಾಣುವಿನ ಕೊರತೆ ಹಾಗೂ ಅನೇಕ ಲೈಂಗಿಕ ಸಮಸ್ಯೆಗಳಿಗೆ ಹಿಪ್ಪಲಿ ಪರಿಹಾರವಾಗಿದೆ. ದೀರ್ಘಕಾಲದಿಂದ ಕಾಡುವ ಉಬ್ಬಸವನ್ನು ಪರಿಹಾರ ಮಾಡುವ ಶಕ್ತಿ ಈ ಮೂಲಿಕೆಗೆ ಇದೆ. ಇಷ್ಟೇ ಅಲ್ಲ, ಇನ್ನು ಹಲವಾರು ಸಮಸ್ಯೆಗಳಿಗೆ ಪರಿಹಾರ ಸೂಚಿಸುವ ಈ ಹಿಪ್ಪಲಿ ನಮ್ಮ ಕೈತೋಟದಲ್ಲಿ ಇರಲೇಬೇಕು.